ಮೇರೆಗೆ ಊರಿನ ಪತ್ತು ಸಮಸ್ಯೆರ ಬೊಕ್ಕ ಯುವ ಸಮೂಹ ಬುಡ್ಜಾಲು ಉನ್ನತ ಸರ್ವ ಸದಸ್ಯರ ಪರವಾದ ಒಡಲು ದಿಂಜಿದೆ ಈ ಒಂದು ಲೇಸಿಗೆ ಎದ್ಕೊಡೋದಿಲ್ಲ. ಮೇರೆಗೆ ಯುವ ಸಮೂಹ ಬುಡುಜಾಲು ಉನ್ನತ ಗೌರವಾಧ್ಯಕ್ಷರಾಗಿ ನಂಚಿನ ಶ್ರೀ ತಾರನಾಥ ಮೇರೆ ಸಾಲು ಬಾರದೆ ಎದುಕೊಂಡು ಬಂದು ಬಿನ್ನಪ್ಪ ಅಂತಂದಿಲ್ಲ. ಅಂಚನೆ ಅಂಚನೆ Riding Jodi ಗಳು ಪಂಪನ ಯೂಟ್ಯೂಬ್ ಚಾನೆಲ್ ಮುಖೇನ ನಮ್ಮ ಸಂಸ್ಕೃತಿని ವಿವಿಧೆಡೆ ಪಸರಿಸಂಚಿನ ಕೆಲಸ ಮಾಡ್ತಿನಂಚಿನ ಶ್ಯಾಮ್ ಪ್ರಸಾದ್ ಉಮೇರು ಕೂಡ ಬಿತ್ತಾರ್ಮೇದ ಚಾವಡಿ ಡೋಲಗಾತಾರೆ. ಉಮೇರೆಲ್ಲ ಎದುಕೊಂಡು ಬಂದು ಬಿನ್ನಪ್ಪ ಅಂತಂದಿಲ್ಲ. ಅಂಚನೆ ಸೈನಿಕ ಮತ್ತು ಉಮೇರು ಕೂಡ ಬಿತ್ತಾರ್ಮೇದ ಚಾವಡಿ ಡೋಲಗಾತಾರೆ. ಉಮೇರೆಗೆ ಉಮೇರೆಲ್ಲ ಎದುಕೊಂಡು ಬಂದು ಬಿನ್ನಪ್ಪ ಅಂತಂದಿಲ್ಲ.
4ನೇ ವರ್ಷದ ಕೆಸರುಡೊಂಜಿ ದಿನ ಕಾರ್ಯಕ್ರಮದ ವೇದಿಕೆಯ ಉಪಸ್ಥಿತರು ಮಾತ ಗಣ್ಯರೇ, ಸೇರಿದ ಮಾತ ಸಜ್ಜನ ಬಂಧುಲೆ, 4ನೇ ವರ್ಷದ ಈ ಕೆಸರುಡೊಂಜಿ ದಿನ ಕಾರ್ಯಕ್ರಮ ಬಾರಿ ಪೊರ್ಲುಡು ಇನಿ ಕೆಸರದ ಕನ್ನಡ ನಡತೊಂಡು ಪಂಡ್ರೆ ಬಾರಿ ಸಂತೋಷ ಅನ್ಬೆ. ಪ್ರಾಯಶಃ ಈತ ಮಲ್ಲ ಸಂಖ್ಯೆಡ್ ಐಟ್ಲ ವಿಶೇಷವಾದ ಅಕ್ಕನಕ್ಕಲು ಬಾರಿ ಮಲ್ಲ ಸಂಖ್ಯೆಡ್ ಇನಿ ಈ ಒಂಜಿ ಕೆಸರಿದ ಗೊಬ್ಬಡು ಭಾಗವಹಿಸುವ ನಾವು ಬಾರಿ ಒಂಜಿ ವಿಶೇಷ ಈ ಸಂದರ್ಭ ಪನ್ಪೆ. ಇತ್ತೆಲ್ಲ ಒಂಜಿ 2 ಕೋಟಿ ಕೆಸರದ ಗೊಬ್ಬು ಕಾರ್ಯಕ್ರಮ ಪಾಲು ಪಡೆದ ಬೈರ್ನಾಗ ಅಲ್ಪಾಗಲ ಮುಲ್ಪಾಲ ತುಂಡ 75% ಇನಿ ಪೊಂಜೆನಕ್ಲೆ ಮೊಲಿಗೆ ಭಾಗವಹಿಸುವ ಒಂಜಿ ಕೆಸರದ ಕಾರ್ಯಕ್ರಮ. అని ಹಿಂದವಿ ಸಾಮ್ರಾಜ್ಯನ ಕಟ್ಟನಾಗ ಶಿವಾಜಿ ಮಹಾರಾಜಗೆ ಪ್ರೇರಣೆ ಏರಿಕೆಯಿಂದ ಅಪ್ಪೆ ಜೀಜಾಬಾಯಿ. ಪ್ರತಿ ಒಂಜಿ ವ್ಯಕ್ತಿನ ಪಿರವುಡು ఆయన ಹಿರಿಮೆ ಗರಿಮೆದ ಪಿರವುಡು ಇಪ್ಪುನಂಚಿನ ಶಕ್ತಿಯು ಕೆಂಡ ಅವೊಂಜಿ ಮಾತೃಶಕ್ತಿ. ಆ ಮಾತೃಶಕ್ತಿ ಜಾಗೃತ ಆದಿತ್ತಿನಾಂಡ ಆ ಇಲ್ಲಲ ಎಡ್ಡೆ ಹಾಪುಂಡು, ಆ ಸಮಾಜಲ ಎಡ್ಡೆ ಹಾಪುಂಡು. ಪ್ರಾಯಶಃ ಇನಿ ಮುಲ್ಪದ ಅಪ್ಪೆಲ್ಲೇನು ತೂನಗ ಖಂಡಿತವಾದ ಈ ಬೂಡುಜಾಲ್ ಪರದ ಶಕ್ತಿ ಆದ ಈ ಗ್ರಾಮ ಎಡ್ಡೆ ರೀತಿಯಲ್ಲಿ ನಡಪರೆ ಆ ಮಾತೃಶಕ್ತಿ ಎಡ್ಡೆ ಪ್ರೇರಣೆ ಆದುಂಡು ಅಂತ ಈ ಸಂದರ್ಭ ಪಂಪೆ. ಪ್ರಾಯಶಃ ಮುಲ್ಪದ ಜವನೇರ್ನ ತಂಡಲ ಯುವ ಸಮೂಹ ಬೂಡುಜಾಲ್ದ ಮಾತ ಜವನೇರ್ನ ತಂಡಲ ಬಾರಿ ಎಡ್ಡೆ ರೀತಿಯಲ್ಲಿ ಒಂಜಿ ಕ್ರೀಡಾಕೂಟನೆ ಒಂಜಿ ಕೆಸರಡೊಂಜಿ ದಿನ ಕಾರ್ಯಕ್ರಮನ ಆಯೋಜನೆ ಮಲ್ಪನಂಚಿತ್ನ ಜಕ್ಕಡೆ ಜವನೀರ್ ಎಂದು ಪನ್ಪೇನೆ. ಪ್ರಾಯಶಃ ಅನಿ ವಿವೇಕಾನಂದರು ಬಂದಿತ್ತೇರು, 100 ಜನ ಬೆಚ್ಚ ನೆತ್ತೆರದ ತರುಣರೇನೆ ಕೊರ್ಲೆ, ಒಂಜಿ ಎಡ್ಡೆ ರೀತಿದ ಸದೃಢವಾದ ರಾಷ್ಟ್ರ ನಿರ್ಮಾಣ ಮಲ್ಪೆ ಪನ್ಪಂಚಿನ ಪಾತ್ರ ನಾನು ಇಂಚಿನ ವಿವೇಕಾನಂದರ ಪಂಡದಿತ್ತೀರ. ಪ್ರಾಯಶಃ ಅಂಚಿತ್ನ ವಿವೇಕಾನಂದರ ಪಂಡನಂಚಿತ್ನ ಜಕ್ಕಡೆ ಜವನೇರು, ಶಕ್ತಿಶಾಲಿ ಜವನೇರು, ನಮ್ಮ ಬೂಡದ ಯುವ ಸಮುದಾಯದ ಜವನೇರು ಪಂಪನೇನೆ ಈ ಸಂದರ್ಭ ಪಂಪನೆ ಭಾರಿ ಸಂತೋಷ ಪಡುತ್ತೆ. ಆ ಜವನೇರಿಗಳ ವಿಶೇಷವಾದ ಈ ಸಂದರ್ಭದಲ್ಲಿ ಅನ್ನಕ್ಕೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಐದೊಟ್ಟಿಗೆ ನನಗೆ ಹಿರಿಯರಾಯಿನ ಮೋನಪ್ಪಣ್ಣಲ್ಲಿ ಮಸ್ತ್ ಜನ ಹಿರಿಯಕಲ್ಲ ಇಲ್ಲಿ ಉಳ್ಳೇರು. ಅಂಚಿನ ಹಿರಿಯಕಲ್ನ ಮಾರ್ಗದರ್ಶನಡು ಜವನೀರ್ನ ಮುಂದಾಳತ್ವಡು ಅಪ್ಪೆಲ್ಲಿನ ಆಶೀರ್ವಾದ ಒಂಜಿ ಎಡ್ಡೆ ಕಾರ್ಯಕ್ರಮ ಎಂಚ ನಡಪಡು ಕೆಂಡ ಬೂಡು ಜಾಲದ ಕೆಸರುಡು ಒಂಜಿ ದಿನ ಕಾರ್ಯಕ್ರಮ ಅಂದ್ ನಾನು ಈ ಸಂದರ್ಭ ಬಂದ ಭಾರಿ ಸಂತೋಷ ಈ ಸಂದರ್ಭ ಪಡೆಪೆ. ನಾನು ಜಾಸ್ತಿ ಪಾತ್ರ ಅಂದ್ರೆ ಅಕ್ಕನಕ್ಕಲ್ ಮಸ್ತ್ ಜನ ಮೂಲಿಪ್ಪು ಒಂಜಿ ವಿಷಯ ನಿಖಿಲ್ದ ಪನ್ಪೇನು. ದಕ್ಷಿಣ ಕನ್ನಡ ಜಿಲ್ಲೆಡು, ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ ನಕಲಿಪುನ ಚಿನ್ನ ಜಿಲ್ಲೆ. ಈ ಜಿಲ್ಲೆಯ ಹೈಯೆಸ್ಟ್ ಕ್ಯಾನ್ಸರ್ ಪೇಷಂಟ್ ನಕಲಿಪುನು ಒಂದು ದಕ್ಷಿಣ ಕನ್ನಡ ಜಿಲ್ಲೆ. ಅಣ್ಣ, ಒಂಜಿ ನಿಮಿಷ, ಒಂಜಿ 5 ನಿಮಿಷ ಒಂಜಿ ಕಾಮೆಂಟ್ರಿ ಪಂಡು ಜರ್ಮನ ಬಾರಿ ಒಂಜಿ ಎಡ್ಡೆ ವಿಷಯ ಪಂಡದು ಮುಗಿಪೋಕ. ಆ ಕ್ಯಾನ್ಸರ್ ಪೇಷಂಟ್ ನಕಲ್ ದಾಯ ಹತ್ತು ಮಲ್ಲ ಸಂಖ್ಯೆ ಉಳ್ಳೇರು ಅಂತ ಕೇಂಡ, ನಮ್ಮ ಇನಿ ತಿನ್ಪುನಂಚಿತ್ನ ಆಹಾರಡು ಕೀಟನಾಶಕನ ಇಪ್ಪುನಂಚಿತ್ನ ಆಹಾರ ನಮ್ಮ ತಿನ್ನುಂದಿಲ್ಲ. ನಮಗೆ ಏರೆಗ್ಲ ಪುರ್ಸೊತ್ತಿಜ್ಜಿ. ಒಂಜಿ ಕೃಷಿ ಮಲ್ತದೆ ಇಲ್ಲಡೆಗೆ ಬೋಡಾಯಿನಂಚಿತ್ನ ತರಕಾರಿನೇ ನಮ್ಮ ಇಲ್ಲದ ಜಾಗಡ್ ಬೆಳೆದು ತರಕಾರಿನ ನಮ್ಮ ಸಾವಯವವಾದ ಕಿದತ್ತ ಗೊಬ್ಬರ ಪಾಡ್ದು ತರಕಾರಿನ ಬೆಳೆದು ನಮ್ಮ ತಿನ್ಪುನ ತಿಂದ್ರೆ ರೆಡಿ ಮಲ್ಪರೆ ನಮ್ಮ ಪುರ್ಸೊತ್ತಿಜ್ಜಿ ಅನ್ನೋ ಸ್ಥಿತಿ ಉಂಡು. ಪ್ರಾಯಶಃ ನಿಕಲ ಈತೆ ವಿನಂತಿ ಮಲ್ಪುನು, ನಮ್ಮ ಇಲ್ಲಲ್ಲಿ ನಮ್ಮ ಇಲ್ಲದ ಜೋಕುಲ್ನ ಭವಿಷ್ಯ ಎಡ್ಡೆ ಅವಡು ಪಂಪುನಂಚಿನ ದೃಷ್ಟಿಡ್ ಆ ಜೋಕುಲಿಗೆ ಎಡ್ಡೆ ಶಿಕ್ಷಣನ ಕೊರಡು ಒಂದು ಅಪ್ಪ ಅಣ್ಣನಕಲ್ನ ಮಸ್ತ್ ಅಭಿಲಾಷೆ ಪಪ್ಪ ಅಮ್ಮನ ಎನ್ನ ಜೋಕುಲು ಎಡ್ಡೆ ಶಿಕ್ಷಣ ತಿಕ್ಕೊಡು. ನಮ್ಮ ಜೋಕುಲು ಆರೋಗ್ಯವಂತರಾದ ಬದುಕೊಡು ಅಂತ ಪಂಪುನಂಚಿನ ಚಿಂತನೆಯನ್ನು ಮಂತದೆ 325 ದಿನಟ್ಟು ಕನಿಷ್ಠ ಕನಿಷ್ಠ ಇನ್ನಿತ ಕೆಸರುಡದಂಜಿನ ಕಾರ್ಯಕ್ರಮ ನಿಕಲು ಸಂಕಲ್ಪ ಮಲ್ಪೊಡು. ನೆಕ್ಸ್ಟ್ the ಕೆಸರುಡಂಜಿನ ಕಾರ್ಯಕ್ರಮ ಏನು ಬರ್ಪೆ ಆನಿ ಕೈ ಮಿತಿ ದರ್ಪವೆ. ಕನಿಷ್ಠ ಕನಿಷ್ಠ 100 ದಿನ ಎನ್ನ ಇಲ್ಲದ ಜಾಂಡ್ ಎನ್ನ ಕೃಷಿ ಇಟ್ಟು ಆಯ್ನಂಚಿನ ತರಕಾರಿ ಎಂಕುಲು 100 ದಿನ ಮನಸ್ಸು ಮಲ್ತದ ಅಂತ ಪನ್ಪುನಂಚಿನ ಸಂಕಲ್ಪನ ನಿಕಲು ಇನಿ ಮಲ್ತಾರಂದಾಂಡ ಖಂಡಿತವಾದ ಆರೋಗ್ಯಪೂರ್ಣವಾದ ಬದುಕು ಬದುಕಲು ಸಾಧ್ಯ ಉಂಟು. ಆ ಬನ್ನ ಬನ್ನೇರು ಪೂಂಜೇರು ಬಂಡದ ಪೋಯರು, ಎಂಕಲ್ 5 ಸೆನ್ಸ್ ಇಲ್ಲ, 5 ಸೆನ್ಸ್ ಇಲ್ಲ ಎಂಕಲ್ ಎಂಚಿನ ಮಲ್ಪೊಲಿ? 5 ಸೆನ್ಸ್ ಇಲ್ಲ ಇತ್ತಿನಕಲ್ಲ ಒಂದ್ 25 ಸಿಮೆಂಟ್ the ಗೊನಿಡ್ ಒಂದು ಸುಂಟನ್ ಪಾಡ್ದು ಒಂದು ಅಂಬಿ ಪಾಡಿ ಅಂದಂಡ ಐಟ್ ಬೆಂಡೆಕಾಯಿ ಮನ್ಪೊಲಿ, ಐಟ್ ಲತ್ತಂಡೆ ಮನ್ಪೊಲಿ, ಐಟ್ ಬೀರೆ ಮನ್ಪೊಲಿ, ಐಟ್ ಬದನೆ ಮನ್ಪೊಲಿ. ಮಲ್ಪೆರೆ ಮನಸ್ಸು ಬೋಡು ಅತಿ. ಮನ್ಪೆರೆ ಮನಸ್ಸಿತ್ತಂದಂಡ ಇನಿ ನಮ್ಮ ತೋಟಡ್ ನನ್ನ ಬಾರೆದ ಬಂಬೆಡ್ದು ಬರ್ತದೆ, ಬಾರೆದ ಪೂಂಬೆ ಮುಟ್ಟಲ ಕಚ್ಪು ಮಲ್ಪೆರ ಆಪುಂಡು. ಯಾನ್ ಎನ್ನ ಅಮ್ಮಗೆ ಏಪಲ ಬಂಡ್ರಣ್ಣು ನಿಂಗೆ ಬೇತೆ ಓಲೆ ಅಂಗಡಿ ಹಿಡ್ದು ಕನತ ನಂಚಿತ್ತ ಟೊಮೆಟೊ ಅಂಗಡಿ ಹಿಡ್ದು ಕನತ ತರಕಾರಿ ಮಲ್ಪೆರ ಬಲ್ಲಿ ಇಲ್ಲ. ತಿಮರೆ ತಿಕ್ಕಂಡ ತಿಮರೆಲಾವು, ಪೂಂಬೆ ತಿಕ್ಕಂಡ ಪೂಂಬೆಲಾವು, ಬಂಬೆ ತಿಕ್ಕಂಡ ಬಂಬೆಲಾವು. ಇಂಚಿತ್ನ ಒಂಜಿ ವ್ಯವಸ್ಥೆಡೆ ನಮ್ಮ ಆಹಾರದ ವ್ಯವಸ್ಥೆ ಮಲ್ಪೊಡು ಪನ್ಪುನಂಚಿತ್ನ ಸಂಕಲ್ಪಡು ನಮ್ಮ ಈ ಒಂಜಿ ಆಹಾರ ಪದ್ಧತಿ ಇಲ್ಲ ರೂಢಿಸವಂದಂಡ ಪ್ರಾಯಶಃ ಈ ಕೆಸರಡು ಕಾರ್ಯಕ್ರಮ ಮಲ್ತನೆಕ್ ಪೂರಕ ಆಪುಂಡು. ಈ ರೀತ ಪಾತ್ರನೊಂಜಿ ದಯದೀದಿ ನೆನಪು ದಿಯೋಡು. ನಮ್ಮ ಜೋಕುಲ್ನ ಉಜ್ವಲ ಭವಿಷ್ಯ ಇಂಚ ಮುಖ್ಯನ, ನಮ್ಮ ನಮ್ಮ ಜೋಕುಲ್ನ ಆರೋಗ್ಯದ ಆತೇ ಪ್ರಮುಖವಾದ ಒಂದು ಪನ್ಪುನಂಚಿತ ಚಿಂತನೆಡೆ ಆರೋಗ್ಯದ ಕಡೆಕಲ ಹೆಚ್ಚಿನ ಗಮನ ಕೊರ್ಪುನಂಚಿನ ಕೆಲಸನೇ ಮೂಲ ಕುಲ್ದನಂಚಿನ ಅಪ್ಪೆಲ್ಲ, ಮೂಲ ಕುಲ್ದನಂಚಿನ ಅಣ್ಣನಕಲು, ಮೂಲ ಕುಲ್ದನಂಚಿನ ಜವನೆಲ್ಲ ಮಲ್ಪಡು ಪನ್ಪುನಂಚಿನ ವಿಚಾರಣೆ ಈ ಸಂದರ್ಭಡು ಪನಂದು ಮಾತೆರೆಗಳು ಶುಭ ಆವಡು, ಈ ಕಾರ್ಯಕ್ರಮ ಯಶಸ್ವಿ ಆವಡು ಅಂತ ಪನಂದು ಎನ್ನೆರಡು ಪಾತ್ರ ಮುಗಿಸವೆ. ಅಕ್ಕನಕ್ಕೆಲ್ಲ ಗರ್ಜನೆ ಬಾರಿ ಜೋರಾದೀಪನ ಕಾರಣಕ್ಕೋಸ್ಕರ ಕೈದೆತ್ತು ರಡ್ಡು ಕೈದು ರಡ್ಡು ಕೈದೆತ್ತು ಬರಡು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ.
ಸರ್, ಇದರ ಬಗ್ಗೆ ಕಿರು ಪರಿಚಯ ಮಾಡ್ತೀವಿ.
ಮಧ್ಯಾಹ್ನ 2 ಗಂಟೆ ಆಯಿತು. ಎಲ್ಲ ಊಟ ಸಾಧಾರಣ 90% ಮುಗೀತು. ನಾವು ಊಟಕ್ಕೋಸ್ಕರ ಬಂದಿದ್ದೇವೆ. ತುಂಬ ಹಸಿವು ಕೂಡ ಆಗ್ತಾ ಉಂಟು. ಬಿಸಿ ಬಿಸಿ ಬಾಯ್ಲ್ಡ್ ರೈಸ್, ಸಾಂಬಾರು ಮತ್ತು ಅಲಸಂದೆ ಪಲ್ಯ, ಉಪ್ಪಿನಕಾಯಿ. ಊಟ ಮಾಡೋಣ. ಊಟ ಮಾಡಿ ಆಮೇಲೆ ಸಿಗ್ತೇನೆ. ತಾರನಾಥ್ ಅವರ ತಂದೆ ಸಿಕ್ಕಿದ್ರು. ತಂದೆಯಂತೆ ಮಗ. ಯಾಕಂತ ಹೇಳಿ ಅವರು ಸಹ ಫುಲ್ ವರ್ಕ್ ಮಾಡಿ ಈಗ ಎಲ್ಲರೂ ಎಲ್ಲರಿಗೆ ಬಡಿಸಿ ಮತ್ತೆ ಊಟ ಮಾಡ್ತಿದ್ದಾರೆ. ತುಂಬ ಖುಷಿ ಆಯಿತು. ನಿಮ್ಮದೇ ಬಂದಿದೆ ತಾರನಾಥ್. ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಇವೆಂಟ್ ಎಲ್ಲ ಮಾಡಿದ್ರು ಇವತ್ತು. ತುಂಬ ಖುಷಿ ಆಗ್ತಾ ಉಂಟು. ಸಾವಿರಾರು ಜನ ಸಹ ಊಟ ಮಾಡಿ ಹೋದರು ಅಲ್ವಾ? ಧನ್ಯವಾದಗಳು. ನೋಡಿ, ನಮ್ಮ ಉಳ್ಳಾಲ್ತಿ ಇವೆಂಟ್ಸ್ ನಾವು ಊಟ ಮಾಡ್ತಿದ್ದಾರೆ. ಎಲ್ಲರಿಗೂ ಬಡಿಸಿ ಆಮೇಲೆ ಊಟ ಮಾಡ್ತಿದ್ದಾರೆ ಅಲ್ವಾ? ಹೌದಾ? ನಾನು ನಿಮ್ಮನ್ನು ಈಗ ನೋಡಿ ಬಡಿಸಿದ್ರ ಅಂತ. ಫುಲ್ ಬ್ಯುಸಿ ಆಗಿದ್ರು. ಯಾವತ್ತೂ ಅವರು ಬ್ಯುಸಿ ಇರ್ತಾರೆ. ಯಾವತ್ತು ಬ್ಯುಸಿ. ನುಗ್ಗೆಕಾಯಿ ಎಲ್ಲ ಎಲ್ಲ ಅಲ್ಲ, ಮಾತೆರೆಲ್ಲ ತರಕಾರಿ ಒಣಸು ನಿಕ್ಲೆಗ್ ತುಂಡು ಉಂಡು ಮಾರ್ರೆ, ಅದಾಯ್ತಲ್ಲ. ಅಂದ್ ಅಕ್ಲೆಗ್ ಅಡಿಗದ ಅಕ್ಲೆಗ್ ರಡ್ಡ್ ಜನ ಅಕ್ಲು ಅಗ್ಗಿ ಒಂದು ಉಲ್ಲೇರ, ಎಂಕ್ಲೆ ಅಗ್ಗೇರ ಇಜ್ಜಿ ಒಣಸು ಮಲ್ತ ಅವು ತುಂಡು ಇಜ್ಜಾಂಡ ನಿಕ್ಲು ತುಂಡು. ಕುಶಾಲಿಗೆ ಹೇಳಿದ್ದು ಅದು. ಇದು ಯಾವುದು ನುಗ್ಗೆಕಾಯಿ ಅದು. ಹೌದು, ವೆಜ್ ಊಟ, ನಾನ್ ವೆಜ್ ಇಲ್ಲ. ಅವರೆಲ್ಲ ಈಚೆ ನೋಡ್ತಿದ್ದಾರೆ ತುಂಡು ಅಂತ ಹೇಳುವಾಗ. ಜವಳಿ ಬೊಕ್ಕ ಸೇರು ಜನ.
ಏರ್ಪುರ ಬರಡು ಎಣ್ಣೆ ಎದುರು ಬರಡು.
ಅಣ್ಣ.
ಮಲ್ಲೆ ಮಲ್ಲಣ್ಣೆ ತಮ್ಮ ಅಮ್ಮ ಆಯ ಅಣ್ಣೆ.
ಯಾರು ಯಾರು ಇವತ್ತು?
ಜನವರಿ.
2, 3.
ಹಾ, 3 ವರ್ಷ.
ಊಟ ಎಲ್ಲ ಆಯಿತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಧನ್ವಿ ಆ್ಯಂಬುಲೆನ್ಸ್ನ ಧನೇಶ್ ಅವರು ಸಿಕ್ಕಿದ್ರು, ನಮ್ಮ ಊರಿನವರೇ. ತುಂಬ ಕಡೆ ಅವರು ಉಚಿತ ವೈದ್ಯಕೀಯ ವ್ಯವಸ್ಥೆ, ಅಂದರೆ ಆರ್ಥಿಕವಾಗಿ ತುಂಬ ಕೆಳಮಟ್ಟದಲ್ಲಿದ್ದವರಿಗೆ ಉಚಿತವಾಗಿ ಕೂಡ ಕೊಂಡೋಗ್ತಾರೆ. ತುಂಬ thanks ಅವರಿಗೆ, ತುಂಬ ಖುಷಿ ಆಯಿತು. ಇನ್ನಷ್ಟು ನಿಮ್ಮ ಒಂದು ಸಾಮಾಜಿಕ ಕಳಕಳಿ ಸೇವೆ ಮುಂದುವರಿಸಿ. ಧನ್ಯವಾದಗಳು. ಬೂಡ್ಜಾಲಿದ್ದು ಒಂದು ದೊಡ್ಡ ಒಂದು ಯಶಸ್ವಿ ಮಟ್ಟದ ಒಂದು ಕೆಸರುಗದ್ದೆಯಲ್ಲಿ ಒಂದು ಇವೆಂಟ್ ಆಗಬೇಕಾದ್ರೆ ನಮ್ಮ ಮೋಹನ್ ಪೂಜಾರಿ ಅವರು ಮೂಲ ಕಾರಣ. ಸೂರ್ಲ ಮನೆ ಅಂತೇಳಿ ಅವರ ಮನೇಲಿ ಇದ್ದೇವೆ. ನಮ್ಮನ್ನು ನೋಡಿದ ತಕ್ಷಣ ಒಳಗಡೆ ಕರೆದ್ರು. ಸ್ಥಳೀಯ ಪಂಚಾಯತ್ ಮೆಂಬರ್ ಕೂಡ ಅವರು. ನಿಮಗೆ ಹೇಗೆ ಅನಿಸ್ತಾ ಉಂಟು ಸರ್, ಇಷ್ಟು ದೊಡ್ಡ ಒಂದು ಇಲ್ಲಿ ಜನಗಳು ಸೇರುವಾಗ ನಿಮ್ಗೆ ಏನಾದ್ರು ಉಪದ್ರ ಆಗ್ತದೆ ಇದರಲ್ಲಿ?
ಇದರಲ್ಲಿ ಉಪದ್ರ ಏನಿಲ್ಲ, ಎಲ್ಲರೂ ಸಹಾಯ ಮಾಡ್ತಾರೆ. ಮತ್ತೆ ಎಲ್ಲ ಖರ್ಚಿದು ಅನ್ನನೂ ಕೊಡ್ತಾರೆ ಅವರು.
ಮತ್ತೆ ಈ ತರ ಒಂದು ಆಟ ಮಾಡೋಣ ಅಂತ ಫಸ್ಟಿಗೆ ಬಂದು ಕೇಳಿದ್ರು. ಅದಕ್ಕೆ ಆಯ್ತು ಮಾಡುವ ಅದಕ್ಕೆ.
4 ವರ್ಷದಿಂದ ಇಲ್ಲೇ ಮಾಡ್ತಿದ್ದೀರಾ?
4 ವರ್ಷದಿಂದ ಇಲ್ಲೇ ಮಾಡ್ತಾ ಇದ್ದೇವೆ. ಮತ್ತೆ ಬೇರೆ ಕಡೆಯಲ್ಲಿ ಇಂಥದ್ದು ಗದ್ದೆ ಮತ್ತೆ ಈ ತರ ಸ್ಥಳ ಅವಕಾಶ ಅದೆಲ್ಲ ಇಲ್ಲ ನೋಡಿ, ಆದ ಕಾರಣ.
ಇಲ್ಲ. ಹೌದು, ಪರಿಸರ ಒಳ್ಳೆದುಂಟು. ಸುತ್ತಮುತ್ತ ಒಳ್ಳೆ ಹಸಿರಿನಿಂದ ಕೂಡಿದೆ. ಪ್ರಕೃತಿ ಒಂದು ರುದ್ರ ರಮಣೀಯ, ಚೆನ್ನಾಗಿ ಉಂಟು ಇಲ್ಲಿ ನೇಚರ್. ಅದೇ ರೀತಿ ನಿನ್ನೆ ನಾವು ಬಂದಿದ್ದೆ, ನವಿಲು ಕೂಡ ಓಡಾಡ್ತಾ ಉಂಟು ಇಲ್ಲಿ.
ನವಿಲು ತುಂಬಾ ಉಂಟು ಸರ್.
ಹೌದು. ನಿಮ್ದೊಂದು ಕ್ರೀಡಾ ಸ್ಫೂರ್ತಿಗೆ ಮತ್ತೆ ಯುವಕರಿಗೆ ಒಂದು ಬೆಂಬಲ ಇದೇ ರೀತಿ ಮುಂದುವರಲಿ. ಧನ್ಯವಾದಗಳು, thank you. ಇಷ್ಟೊಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಒಂದು ಇವೆಂಟ್ ಮಾಡಿದ್ದೀರಿ, ಅದಕ್ಕೆಲ್ಲ ದೊಡ್ಡ ಕಾರಣ ತಾರನಾಥರು. ನಿಮ್ದೊಂದು ತುಂಬ ದಿವಸದ ಒಂದು ಇಡೀ ತಂಡದ ಪರಿಶ್ರಮ ಉಂಟು. ಇದರ ಬಗ್ಗೆ ತುಂಬ ಯಶಸ್ವಿ ಕೂಡ ಆಯಿತು ಅಂತೇಳಿ, ಊಟದಿಂದ ಹಿಡಿದು ಎಲ್ಲ ಅಚ್ಚುಕಟ್ಟಾಗಿತ್ತು, ಫುಲ್ ಶಿಸ್ತಿನಿಂದ ಕೂಡಿತ್ತು. ನಮ್ಮ MLA ಅವರು ಸಹ ಹೊಗಳಿಕೊಂಡು ಹೋದರು ಅಂತ ಹೇಳಿದರೆ, ಮೂರ್ನಾಲ್ಕು ಕಡೆ ಹೋಗಿದ್ದೇನೆ, ಇಲ್ಲಿ ಅಷ್ಟು ಒಂದು ಸಿಸ್ಟಮೆಟಿಕ್ ಆಗಿ ಎಲ್ಲಿ ಇಲ್ಲ ಅಂತ ಹೇಳಿದರು. ಅವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಅಂದರೆ ಇದು ನಾಲ್ಕನೇ ವರ್ಷದ್ದು ಕೆಸರುಗದ್ದೆ. ಇದಕ್ಕೆ ಮುಂಚೆ ಸ್ಟಾರ್ಟ್ ಮಾಡುವಾಗ ನಾಲ್ಕು ಜನ ಇದ್ದದ್ದು. ನಾಲ್ಕು ಜನ ಕುಂತು ಒಂದು ಕಡೆ ಹೋಟ್ಲಲ್ಲಿ ಕುಂತು, ಏನು ಮಾಡಮ್ಮ, ಊರಿಗೋಸ್ಕರ ಏನು ಮಾಡಮ್ಮ, ಈಗ ನಮ್ಮ ಇಲ್ಲಿ ಹೆಂಗಸರೆಲ್ಲ ಬೇರೆ ಊರಲ್ಲಿ ಹೋಗಿ ಆಡಕ್ಕೆ ಆಗಲ್ಲ.
ಆಗುದಿಲ್ಲ.
ಇಲ್ಲೇ ಆಡೋಮ ಅಂತ ಹೇಳಿ ಒಂದು ನಾವು ಒಂದು ತಂಡ ಮಾತಾಡ್ತಿದ್ವಿ. ಆಮೇಲೆ ಲಾಸ್ಟ್ ಕೆಸರುಗದ್ದೆ ಅಂತ ಮಾಡಿದ್ವಿ. ಅದು ಕೆಸರುಗದ್ದೆ ಹೋಗಿ ಒಂದು ಐದಾರು ಕಡೆ ಹೋದ್ವಿ ನಾವು. ಅದು ಹೇಗೆ ಮಾಡೋದು ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಹೇಗೆ ಮಾಡೋದು, ಹೇಗೆ ಮಾಡೋದು. ಆಮೇಲೆ ಕೆಸರುಗದ್ದೆ ಫಸ್ಟ್ ವರ್ಷ 18 ಜನ ಇದ್ವಿ. ಬರ್ತಾ ಬರ್ತಾ 25 ಆಯ್ತು. ಇವಾಗ 30 ಜನ ಇದೀವಿ ಇವಾಗ ಟೀಮಲ್ಲಿ. ಆಮೇಲೆ ಹುಡುಗರು 2-2 ಸಾವಿರ ಹಾಕ್ತೀವಿ ನಾವು.
ಫಸ್ಟಿಗೆ?
ಫಸ್ಟಿಗೆ. ಆಮೇಲೆ ಸ್ಟೂಡೆಂಟ್ ಕೂಡ ಇದ್ದಾರೆ ಇದರಲ್ಲಿ. ಅವರಿಗೆ ರಿಯಾಯಿತಿ ಇದೆ. ಆಮೇಲೆ ಈಗ ಸತತ ಒಂದು ತಿಂಗಳಿಂದ ಕೆಲಸ ಕಾರ್ಯ ಎಲ್ಲ ನಡೀತಾ ಇರುತ್ತೆ. ಮತ್ತೆ ರಾತ್ರಿನೂ ಆಗುತ್ತೆ. ಮೀಟಿಂಗ್, ಈಗ ಸಂಘ ಮೀಟಿಂಗ್ ಸೇರ್ತೀವಿ. ಒಂದು ತಿಂಗಳೆಲ್ಲ ಸೇರಿ ಸಂಘದ ಬಗ್ಗೆ ಮಾತಾಡಿ, ಹೆಚ್ಚು ಸಪೋರ್ಟ್ ಆದ್ರೆ ಊರಿನವರು. ಊರಿನವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅದಕ್ಕೆ, ಹಾಗೆ.
ಆಗಲಿ, ಇದೇ ರೀತಿ ನೀವು ಇನ್ನಷ್ಟು ಬೇರೆ ಬೇರೆ ಟೂರ್ನಮೆಂಟ್ ಮಾಡುವಾಗ ದೇವರು ಅನುಗ್ರಹ ಮಾಡಲಿ. ಧನ್ಯವಾದಗಳು.
ಕಾಮತ್ರೆ, ಹೇಗಾಯ್ತು ಪ್ರೋಗ್ರಾಮ್?
ಸೂಪರ್ ಪ್ರೋಗ್ರಾಮ್, ಒಳ್ಳೆ ಒಂದು ಆರ್ಗನೈಸಿಂಗ್, ಮಾತಾಡಲಿಕ್ಕಿಲ್ಲ, ಶಿಸ್ತುಬದ್ಧವಾಗಿತ್ತು. ಅದೇ ರೀತಿ MLA ಅವರು ಬರೋದು, ನಾವು ಬರೋದು ಒಂದೇ ಟೈಮ್ ಆಯಿತು. ನಮಗೂ ಕೂಡ ವೇದಿಕೆಯಲ್ಲಿ ಕರೆದು ಒಂದು ಗೌರವ ಸ್ಮರಣಿಕೆ ಮತ್ತು ತುಳುನಾಡಿನ ಹೆಮ್ಮೆಯ ಒಂದು ಶಾಲು ಹಾಕಿದರು. ತುಂಬ ಖುಷಿ ಆಯಿತು. ಮತ್ತು ಊಟ ಕೂಡ ಹಾಗೆ ಒಳ್ಳೆ ಇತ್ತು. ತುಂಬ ಜನ ಬಂದಿದ್ದರು ಕೂಡ ಊಟಕ್ಕೆ ಕೂಡ. ಎಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿತ್ತು. ಮತ್ತು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಎಲ್ಲ ನಡೆಯಿತು. ಎಲ್ಲ ನಾವು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಸಹ ಒಂದು ಒಂದು ಶಾರ್ಟ್ ವ್ಲಾಗ್ ಒಂದು ಮಾಡಿದ್ದೇವೆ ಇಲ್ಲಿದ್ದು.
ನಿಲ್ಬೇಕಂತ ಅನಿಸ್ತಿತ್ತು, ಬಟ್ ನಮ್ಗೆ ಸ್ವಲ್ಪ ಕೆಲಸ ಉಂಟು.
ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು ಹಾಗೆ. ಮತ್ತು ತಾರನಾಥರಿಗೆ ತುಂಬ ಧನ್ಯವಾದಗಳು. ಯಾಕಂತ ಹೇಳಿದರೆ ತಾರನಾಥ್ ಮತ್ತು ಅವರ ತಂಡಕ್ಕೆ, ಇಡೀ ತಂಡ ತುಂಬ ಒಂದು ತಿಂಗಳಿಂದ ಒದ್ದಾಟ ಉಂಟು ಇದರಲ್ಲಿ. ಯಾಕಂತ ಹೇಳಿ ಕೆಲವೆಲ್ಲ ಹೇಳಿದರು ಅವರು, ಅದು ವಿಡಿಯೋ ಕೇಳಲಿಕ್ಕೆ ಆಗುದಿಲ್ಲ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತೇಳಿ. ಅವರಿಗೆ ತುಂಬ ಒಂದು ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಯಾಕಂತ ಹೇಳಿದರೆ ಇಷ್ಟು ಒಳ್ಳೆಯದಾಗಿ ಒಂದು ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಇಷ್ಟು ಒಂದು ಸಾಧಾರಣ ಧರ್ಮಸ್ಥಳದಿಂದಲೇ ಇನ್ನು 15 ಕಿಲೋಮೀಟ್ರ್ ಉಂಟು ನಮಗೆ. ಉಜಿರೆಯಿಂದ ಒಂದು 25 ಕಿಲೋಮೀಟರ್ ಆಗ್ಬೋದು ಇಲ್ಲಿ, 25, 27 ಕಿಲೋಮೀಟರ್ವರೆಗೆ. ಇಷ್ಟು ಒಂದು ಹಳ್ಳಿ ಪ್ರದೇಶದಲ್ಲಿ ಸಹ ಇಷ್ಟು ಜನರನ್ನು ಸೇರಿಸಿ, ಅದರಲ್ಲಿ ಸಹ ವಿಶೇಷವಾಗಿ ಮಹಿಳೆಯರು, ಹೈಯೆಸ್ಟ್ ಲೇಡೀಸ್ ಇದ್ರು ಇವತ್ತು. ಸೂಪರ್ ಆರ್ಗನೈಸಿಂಗ್, ಮಾತಾಡಲಿಕ್ಕಿಲ್ಲ.
ಹೀಗೆ ವರ್ಷ ವರ್ಷ ನಿಮ್ಮ ಪ್ರೋಗ್ರಾಮ್ ಹೀಗೆ ಮುಂದುವರಿಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಹೊಸ ವಿಡಿಯೋ, ಹೊಸ ವಿಷಯ ಸಿಗ್ತೀವಿ. Until then, take care, bye bye.
Bye bye bye.